ತಂದೆ ತಾಯಿ ಸ್ಮರಣಾರ್ಥವಾಗಿ ಪತ್ರಕರ್ತ ಮಿತ್ರರಿಗೆ ಹೆಲ್ಮೆಟ್ ವಿತರಣೆ ಮಾಡಿದ ವನಸಿರಿ ಫೌಂಡೇಶನ್ ಸಂಸ್ಥಾಪಕ ಅಮರೇಗೌಡ ಮಲ್ಲಾಪುರ್. ನೀರಾವರಿ ಇಲಾಖೆ ಆವರಣದಲ್ಲಿರುವ ಅಮರಶ್ರೀ ಆಲದ ಮರದ ಹತ್ತಿರ ಪರಿಸರ ರಾಜ್ಯ ಪ್ರಶಸ್ತಿ ಪುರಸ್ಕೃತರು ಹಾಗೂ ವನಸಿರಿ ಫೌಂಡೇಶನ್ನ ಸಂಸ್ಥಾಪಕ ಅಧ್ಯಕ್ಷ ಅಮರೇಗೌಡ ಮಲ್ಲಾಪುರ್ ಅವರು ತಂದೆ ತಾಯಿಯರ ಸವಿ ನೆನಪಿಗಾಗಿ ಸಿಂಧನೂರಿನ ಎಲ್ಲ ಪತ್ರಕರ್ತರ ಸ್ನೇಹಿತರಿಗೆ ಜೀವರಕ್ಷಕ ಹೆಲ್ಮೆಟ್ ಅನ್ನು ವಿತರಣೆಯನ್ನು ಮಾಡಿದರು. ಸಂದರ್ಭದಲ್ಲಿ ಡಿವೈಎಸ್ಪಿ ಬಿಎಸ್ ತಳವಾರ್, ಸಂಚಾರಿ ಪೊಲೀಸ್ ಠಾಣೆಯ ಪಿಎಸ್ಐ ವೆಂಕಟೇಶ್ ಚವ್ಹಾಣ್, ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರು ಶಿವನಗೌಡ ಗೊರೆಬಾಳ್, ಭೀಮಣ್ಣ ಬೆಳಗುರ್ಕಿ, ಸಂತೋಷ್ ಅಂಗಡಿ, ಸಿದ್ದನಗೌಡ ಗೋನ್ವಾರ್, ಗಿರಿಸ್ವಾಮಿ ಹೆಡಗಿನಾಳ್, ವೀರಭದ್ರಯ್ಯ ಸ್ವಾಮಿ ತಿಮ್ಮಾಪುರ್, ರಾಜು ಪತ್ತಾರ್, ಮುದಿಯಪ್ಪ ಹೊಸಳ್ಳಿ ಕ್ಯಾಂಪ್, ಚಂದ್ರಶೇಖರ್ ಪವಾಡಶೆಟ್ಟಿ, ಶರಣಬಸವ ಅರಳಳ್ಳಿ, ಸಾಮಾಜಿಕ ಜಾಲತಾಣದ ಅಧ್ಯಕ್ಷ ಚೆನ್ನಪ್ಪ ಕೆ ಹೊಸಳ್ಳಿ ಹಾಗೂ ಎಲ್ಲ ಪತ್ರಕರ್ತರ ಮಿತ್ರರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿ ಚೆನ್ನಪ್ಪ ಕೆ ಹೊಸಳ್ಳಿ, ಸಿಂಧನೂರು.
ಎಲ್ಲ ನಮ್ಮ ಸಹೋದರಾಗಿ ನಮ್ಗೆ ಯಾವಾಗಲೂ ಬೆಂಬಲಿಸುತ್ತಾ ಇವತ್ತು ಅಮರೇಗೌಡನ್ ಇವತ್ತು ಈ ಮಟ್ಟಕ್ಕೆ ತಂದಿದ್ದಾರೆ ಅಂತಂದ್ರೆ ನಿಜವಾಗ್ಲೂ ಆ ತಂದೆ ತಾಯಿ ಆಶೀರ್ವಾದ ಕೂಡ ಆ ಪತ್ರಕರ್ತರ ಮೇಲೆ ಸದಾ ಇರುತ್ತೆ ಅಂತ ನಾನು ಹೇಳಕ್ ಬಯಸ್ತೇನೆ. ಯಾಕೆಂದ್ರೆ ಇವತ್ತು ಇವರು ಇಷ್ಟೊಂದು ಬೆಳೆದಿದ್ದಾರೆ ಅಂತಂದ್ರೆ ಇವತ್ತು ಅವ್ರ ತಂದೆ ತಾಯಿ ಸ್ಮರಣೆ ದಿನ ಏನಾದ್ರೂ ಒಂದು ಒಳ್ಳೆ ಕಾರ್ಯಕ್ರಮ ಮಾಡ್ಬೇಕು. ಒಳ್ಳೆ ಕಾರ್ಯ ಅಂದ್ರೆ ಏನು? ನಾಲ್ಕು ಜನಕ್ಕೆ ನಾವು ಕರೆದು ಕೇವಲ ಆ ಭಾವಚಿತ್ರಕ್ಕೆ ನಾವು ಪೂಜೆ ಮಾಡೋ.
ವೇದಿಕೆ ಮೇಲೆ ಇರುವಂಥ DSP ಸಾಹೇಬ್ರವರು, PSI ಹಾಗೂ ನಮ್ಮೆಲ್ಲ ಪತ್ರಕರ್ತ ಮಿತ್ರರೇ ಹಾಗೂ ವಂದನೆಗಳು. ನಿಜಕ್ಕೂ ಕೂಡ ಇದು ಶ್ಲಾಘನೀಯ ಕಾರ್ಯಕ್ರಮ. ಯಾಕಂದ್ರೆ ಯಾವಾಗಲೂ ಕೂಡ ಸುದ್ದಿಯ ಹುಡುಕಾಟದಲ್ಲಿ ಸುತ್ತದಲ್ಲಿ ಇರುವಂಥವ್ರು ಕೂಡ ಯಾಕಂದ್ರೆ ಇತರರಿಗೆ ಮಾದರಿ, ಆ ಮಾದರಿ ಆಗಿರ್ಬೇಕಂದ್ರೆ ಎಲ್ಲರೂ ಕೂಡ ಪತ್ರಕರ್ತರು ಹೆಲ್ಮೆಟ್ ಧರಿಸಬೇಕು ಅನ್ನುವಂಥ ಉದ್ದೇಶವನ್ನ ಅಮರೇಗೌಡರು ಹೊಂದಿದ್ದಾರೆ. ಇದು ಕೂಡ ಯಾಕಂದ್ರೆ ನಮ್ಮನ್ನು ನೋಡಿ ಇನ್ನೊಬ್ರು ಕೂಡ ಪ್ರೇರಣೆ ಆಗ್ತಾರೆ ಅನ್ನುವಂಥ ಉದ್ದೇಶವನ್ನು ಹೊಂದಿರುವಂಥದ್ದು. ಯಾಕಂದ್ರೆ ಅಮರೇಗೌಡರು ಮಾಡುವಂಥ ಎಲ್ಲ ಕಾರ್ಯಗಳು ಕೂಡ ಸಮಾಜಮುಖಿಯಾಗಿಯೇ ಇರ್ತವೆ. ಯಾಕಂದ್ರೆ ಒಂದು ಆಲದ ಮರಕ್ಕೆ ಜೀವ ಕೊಡೋದೊಂದು ಸಾಮಾನ್ಯ ಅಲ್ಲ. ಯಾಕಂದ್ರೆ ಇವತ್ತು ಜೀವ ತೆಗೆಯೋರು ಭಾಳ ಜನ ಇರುವಾಗ ಜೀವ ಉಳಿಸೋರು ಕಡಿಮೆ ಇದ್ದಾರೆ. ಅಂಥದ್ರಲ್ಲಿ ಅಮರೇಗೌಡರು ಒಬ್ರು. ಮೊನ್ನೆ ಇತ್ತೀಚೆಗೆ ಒಂದು ಶಾಲೆ ಒಂದರಲ್ಲಿ ಗಿಡ ಕಡಿದು ಹಾಳು ಮಾಡಿದ್ರು. ಯಾಕಂದ್ರೆ ಅದನ್ನ ಯಾವುದೋ ಒಂಥರ ಅಭಿವೃದ್ಧಿಗೋಸ್ಕರ ಗಿಡ ಕಡಿಬೇಕನ್ನುವಂಥ ಉದ್ದೇಶ ಇರುವಂಥದ್ದು. ಅದನ್ನ ಮತ್ತೆ ಅಲ್ಲೇ ಆ ಗಿಡಗಳನ್ನು ಬೆಳೆಸಬೇಕು ಅನ್ನುವಂಥ ಒಂದು ಶಿಕ್ಷೆಯನ್ನು ಕೊಟ್ಟಿರುವಂಥದ್ದು ಅವರಿಗೆ. ಯಾಕಂದ್ರೆ ಅವ್ರಿಗೆ ಶಿಕ್ಷೆ ಕೊಡ್ಬೇಕನ್ನುವಂಥ ಉದ್ದೇಶ ಅಲ್ಲ, ಆದ್ರೆ ನಮ್ಮ ಪರಿಸರ ಯಾವತ್ತಿಗೂ ಕೂಡ ನಶಿಸಬಾರ್ದು, ಅದು ಉಳಿಬೇಕು ಅನ್ನುವಂಥ ಕಲ್ಪನೆ ಹೊತ್ತು ಪ್ರತಿಯೊಂದು ಶಾಲೆ ಆಗಿರ್ಲಿ, ದೇವಸ್ಥಾನ ಆಗಿರ್ಲಿ, ರಸ್ತೆ ಆಗಿರ್ಲಿ, ಅವ್ರಿಗೆ ಬೇಜಾರು ಅನ್ಸ್ಬೋದು, ಏನ್ ದೊಡ್ಡ ಇದು ಪರಿಸರ ಬೆಳೆಸ್ತಾನಪ್ಪ ಅಂತ.
ಅನೇಕ ಪದಗಳು ಬಂದಿರ್ಬೋದು, ಆ ಪದಗಳನ್ನ ಮೀರಿ ಅಮರೇಗೌಡರು ಬೆಳೆದಾರೆ. ಸಾಕಷ್ಟು ಪದಗಳು ಅವು ಬಂದ್ರು ಬರಲಿ, ಏನೇ ಆಗ್ಲಿ, ಒಟ್ಟಿನಲ್ಲಿ ನನಗೆ ಪರಿಸರ ಉಳಿಬೇಕು ಅಂತೇಳಿ. ಯಾಕಂದ್ರೆ ಅವ್ರ ಜೊತೆ ಪತ್ರಕರ್ತರು ಕೂಡ ಕೈ ಜೋಡಿಸಿದ್ದಾರೆ. ಎಲ್ಲ ಪತ್ರಕರ್ತರನ್ನ ಯಾಕಂದ್ರೆ ಅವರು ಸ್ಮರಣೆ ಮಾಡ್ಕೊಂಡಿದ್ದು ಅದಕ್ಕೇನೆ. ಪತ್ರಕರ್ತರು ಕೂಡ ನಾನು ಇವತ್ತು ಬೆಳೆಯೋದಕ್ಕೆ ತಂದೆ ತಾಯಿಗಳ ಆಶೀರ್ವಾದ ಎಷ್ಟು ಕಾರಣ ಇದೆಯೋ ಮತ್ತು ಸಮಾಜಮುಖಿಯಾಗಿ ಕಾರ್ಯನಿರ್ವಹಿಸೋದಕ್ಕೂ ಕೂಡ, ಯಾಕಂದ್ರೆ ಅದು ತಪ್ಪು ಅಂತೇಳಿ ಪತ್ರಿಕೆಯಲ್ಲಿ ಬಂದಿದ್ದರು ಅದು ಸಪೋರ್ಟಿವ್ ಆಗಿರುತ್ತೆ. ಯಾವುದೇ ಗಿಡ ಏನಾದ್ರೂ ಕಡ್ದಾಗ ನಾವು ತಪ್ಪು ಅಂತ ಬರೆದಿದ್ದಾಗ ಇಂಥ ಶಿಕ್ಷೆ ಕೊಟ್ಟಿದ್ದೀನಿ, ಇನ್ನೊಬ್ರಿಗೆ ಪ್ರೇರಣೆ ನೋಡಿ. ಮೊನ್ನೆ ಬಂದಂತ ವರ್ಷ ಎಲ್ಲರಿಗೂ ಮತ್ತೆ ನಾವು ಗಿಡ ಕಡಿಬಾರ್ದಪ್ಪ, ಯಾಕಂದ್ರೆ ಕಡಿದ್ರೆ ಇಂಥ ಶಿಕ್ಷೆ ಆಗುತ್ತೆ, ಮತ್ತೆ ನಾವು ಬೆಳೆಸ್ಬೇಕಲ್ಲ ಅನ್ನುವಂಥ ಒಂದು ಇದು ಬರುತ್ತೆ ಅನ್ನುವಂಥ ಉದ್ದೇಶ. ನಿಜಕ್ಕೂ ಕೂಡ ಇದೊಂದು ಅರ್ಥಪೂರ್ಣವಾದಂಥ ಕಾರ್ಯಕ್ರಮ. ಯಾಕಂದ್ರೆ ಅವರು ಯಾವುದೇ ಕಾರ್ಯಕ್ರಮ ಇರಲಿ ಎಲ್ಲರೂ ಕೂಡ ಸಪೋರ್ಟಿವ್ ಆಗಿರ್ತಾರೆ ಅಂತ. ಯಾಕಂದ್ರೆ ಗಿಡ ಬೆಳೆಸೋದಿರ್ಲಿ ಸ್ವಲ್ಪ, ಯಾಕಂದ್ರೆ ಆರ್ಥಿಕ ಹೊರೆ ಆಗ್ತಾ ಅಂದ್ರೂ ಕೂಡ ಅವ್ರು ಬಿಡೋದಿಲ್ಲ. ನಾವೆಲ್ಲ ಹೇಳ್ತಿರ್ತೀವಿ, ನಾವು ನಮ್ಮ ಚಂದ್ರಶೇಖರ ಇಲ್ಲಿ ನಮ್ಮ ಸ್ನೇಹಿತರು ಆರ್ಥಿಕ ಹೊರೆ ಮಾಡ್ಕೋಬೇಡವ, ಏನಿರುತ್ತೋ, ಯಾಕಂದ್ರೆ ಸಮಾಜಮುಖಿ ಕೆಲಸಕ್ಕೆ ಎಲ್ಲರ ಸಹಕಾರವನ್ನ ಪಡಿ, ಆದ್ರೆ ಆರ್ಥಿಕ ಹೊರೆ ಮಾಡ್ಕೋಬೇಡ. ಯಾಕಂದ್ರೆ ಆತೇನು ಆರ್ಥಿಕ ಶ್ರೀಮಂತನಲ್ಲ, ಆದ್ರೂ ಕೂಡ ಇಂಥ ಕೆಲಸಗಳನ್ನ ಮಾಡ್ತಾನೆ ಸ್ವಲ್ಪ ಒಳ್ಳೆಯ ರೀತಿಯಿಂದ ಎಲ್ಲರಿಗೂ ಕೂಡ ಯಾಕೆ ಪರಿಸರ ಬೆಳೆಸ್ಬೇಕು ಅನ್ನುವಂತ ರೀತಿಯಲ್ಲಿ ಆಲೋಚನೆ ಇದೆಯಲ್ಲ, ನಿಜಕ್ಕೂ ಕೂಡ ಅದು ಎಲ್ಲರಿಗೂ ಮಾದರಿ ಆಗಿರುತ್ತೆ ಅನ್ನುವಂತ ವಿಚಾರ ಇರುವಂತದ್ದು. ಅದಕ್ಕೆ ನಾವೆಲ್ಲ ಕೂಡ ಯಾಕಂದ್ರೆ ನಿರಂತರವಾಗಿ ಅವ್ರ ಜೊತೆ ಸಹಕಾರವನ್ನು ಕೊಡ್ತಾ ಪರಿಸರ ಬೆಳವಣಿಗೆಗೆ ಸಹಕಾರವನ್ನು ನೀಡ್ತೀವಿ ಅನ್ನುವಂತ ವಿಚಾರವನ್ನು ಹೇಳಿ ನನ್ನ ಮಾತು.
ಇರುವ ಎಲ್ಲ ಹಿರಿಯರೇ ಮತ್ತು ಪತ್ರಿಕಾ ಮಿತ್ರರೇ, ನಿಜವಾಗೂ ಇದೊಂದು ಅರ್ಥಪೂರ್ಣ ಕಾರ್ಯಕ್ರಮ. ತಮ್ಮ ತಂದೆ ತಾಯಿಯ ನೆನಪನ್ನ ಒಂದು ಹೆಲ್ಮೆಟ್ ವಿತರಣೆ ಮಾಡುವ ಮೂಲಕ, ಅಂದ್ರೆ ಒಂದು ಜೀವವನ್ನು ಉಳಿಸುವ ಮೂಲಕ ಒಂದು ಒಳ್ಳೆ ಕಾರ್ಯಕ್ರಮನ ಹಮ್ಮಿಕೊಂಡಿದ್ದಾರೆ ಅಮರೇಗೌಡರು. ನಿಜವಾಗ್ಲೂ ಇದು ನಾವು ಎಲ್ಲರೂ ಮೆಚ್ಚುವಂಥದ್ದು, ಶ್ಲಾಘನೀಯ ಅಂತ ನಾವು ಈ ಸಂದರ್ಭದಲ್ಲಿ ಹೇಳ್ಬೋದು. ಈಗ ಇತ್ತೀಚಿನ ದಿನಗಳೇ ತಾವೆಲ್ಲ ನೋಡಿರ್ತೀರಿ, ಸಾಕಷ್ಟು ಆಕ್ಸಿಡೆಂಟ್, ಎಸ್ಪೆಷಲಿ ಒಂದು ಎರಡು ಎಲ್ಲರೂ ಅದ್ರ ಬಗ್ಗೆ ಡಿಸ್ಕಸ್ ಮಾಡಿ ಈಗ ಹೆಂಗೆ ಪ್ರಾರಂಭ ಮಾಡಿದ್ದಾರೆ. ಇನ್ನೂ ಕೂಡ ಹೆಲ್ಮೆಟ್ ಇನ್ನೂ ಉದ್ದೇಶ, ನಮ್ಮ ಉದ್ದೇಶ ಏನಂದ್ರೆ ಮುಂದೆ ಅವರು ಒಂದು ಜೀವ ಉಳಿಲಿ ಅಂತ. ಅವ್ರ ಜೀವ ಉಳಿದ್ರೆ ಅವ್ರ ಫ್ಯಾಮಿಲಿ, ಅವರು ಕುಟುಂಬಕ್ಕೆ ಒಂದು ಒಳ್ಳೆಯ ಸದುದ್ದೇಶದಿಂದ ಒಂದು ಈ ಕಾರ್ಯಕ್ರಮನ ನಾವು.
ಈ ಕಾರ್ಯಕ್ರಮದ ಅಂಗವಾಗಿ ಎಲ್ಲ ಪತ್ರಕರ್ತರಿಗೆ ಹೆಲ್ಮೆಟ್ ಕೊಡಬೇಕಂತೇಳಿ ನಮ್ಮ ಜಿಲ್ಲೆಯಲ್ಲೆಲ್ಲ ಕಲ್ಯಾಣ ಕರ್ನಾಟಕದಲ್ಲಿ ನಮ್ಮ ಪೊಲೀಸ್ ಇಲಾಖೆಯವರು ಯಾವ ತಾಲೂಕಲ್ಲಿ ಮಾಡಿಲ್ಲ. ಆದರೂ ತಾವು ನೇರವಾಗಿ SP ಭೇಟಿಯಾಗಿ ಸಿನ್ನೂರಲ್ಲಿ ಈ ರೀತಿ ಅಪಘಾತ ಆಗುತ್ತಾ ಬಂದಾಗ ಪರ್ಮಿಷನ್ ತೆಗೆಸ್ಕೊಂಡು ಎಲ್ಲ ಕಡೆ ಇವತ್ತು ಹೆಲ್ಮೆಟ್ ಹಾಕ್ತಿದ್ದಾರೆ. ಇವತ್ತು ಹೆಲ್ಮೆಟ್ ಹಾಕ್ಯಂದ್ರೆ ಕೂಡ ಬಿದ್ದರು ಕೂಡ ಇವತ್ತು ಪ್ರಾಣ ಅಪಾಯಕ್ಕೆ ಪಾರಾಗ್ಯಾರ. ಹೆಲ್ಮೆಟ್ ಇಲ್ಲದೆ ಹೇಳಿದ್ರು ನಮ್ಮ ಗ್ಲೂಕೋಸ್ ಅಲ್ಲಿ MRF tyre ಒಂದು ಎರಡು ಬೈಕ್ ಆಕ್ಸಿಡೆಂಟ್ ಆಗಿ ಕಲಾಸ ಅದು. ಹೊಸಳ್ಳಿ ಚನ್ನಬಸವ ಬಿಸಿಲು ಮುಂದೆನೇ ಬಿದ್ದಿದ್ದಾದ್ರು. ಇವತ್ತೆಲ್ಲ ಇದನ್ನೆಲ್ಲ ನೋಡಿದ ಮೇಲೆ ನಮ್ಮ ತಾಲೂಕಿನಲ್ಲಿ ಈ ರೀತಿ ಎಲ್ಲರೂ ಮೊಬೈಲ್ ಚಾಲು ಮಾಡಿ ಗಾಡಿ ಹೊಡಿತಾರೆ. ಅದ್ರಾಗ ಗಾಡಿ ಹೊಡೆದು ಮೊಬೈಲ್ ಚಾಲು ಮಾಡಂಗಿಲ್ಲ, ಮೊಬೈಲ್ ಚಾಲು ಮಾಡಿ ಗಾಡಿ ಹೊಡಿತಾರೆ. ಇದು ಕೂಡ ಮೊನ್ನೆನೇ ಒಂದು ದಂಡ ಹಾಕ್ತಾರೆ ಅವರು. ಯಾರು ಫೋನ್ನೇ ಮಾತಾಡ್ಕೊಂತ ಹೋದ್ರು ಕೂಡ ನಾವೆಲ್ಲರೂ ಸಹಕಾರ ಇರ್ಬೇಕು ಅವ್ರಿಗೆ. ಹೇಳಿದ್ರೆ ಸಾವು ನಾವು ಒಂದು ಕೂಡ ಇವತ್ತು ಅವ್ರಿಗೆ ಫೋನ್ ಮಾಡಿಲ್ಲ, ನಾವು ಅವ್ರು ಬಂದು ಫೋನ್ ಕೂಡ ನಾವೆಲ್ಲರೂ ಸಹಕಾರ ಇದ್ರೆ ಮಾತ್ರ ನಮ್ಮ ತಾಲೂಕಿನಲ್ಲಿ ಇಂಥ ಅನಾಹುತಗಳನ್ನು ತಪ್ಸಕ್ಕೆ ಸಾಧ್ಯ ಅಂತೇಳಿ ಅಮರೇಗೌಡರ ಬಗ್ಗೆ ಏನು ಹೆಚ್ಚಿಗೆ ಹೇಳೋದು ಬೇಕಲ್ಲ. ಈ ಆಲದ ಮರ ಸರ್ ಇಲ್ಲೇ ಪುತ್ತೂರಿರ್ತಕ್ಕ ಒಂದು ರೈತರು ತೆಗೆದು ಹೊರ ಅಲ್ಲಿ ಬಿಲ್ಲಿ ತರಕ್ಕೆ ಒಂದು 30-40 ಸಾವಿರ ರೂಪಾಯಿ ಏನು ಎಲ್ಲ ತಗೊಬಂದು ಜೀವ ಅದಕ್ಕೇನು ಕ್ರಮಬದ್ಧವಾಗಿ ಮಾಡಿ ಅಂತ ಯುವಕ ಚಂದ್ರಶೇಖರ ನಮ್ಮ ಬೆನ್ನವರು ಹೇಳ್ದಂಗೆ ಕೈಲೇ ಖರ್ಚು ಮಾಡಿ ಇವತ್ತು ಪರಿಸ್ಥಿತಿ ಕೂಡ ಮಧ್ಯವರ್ಗದ ಒಬ್ಬ ರೈತ ಕುಟುಂಬದಿಂದ ಬಂದಂಥ ಮಲ್ಲಾಪುರ ಇಲ್ಲೇ ಗ್ರಾಮ. ಇವತ್ತು ವನಸಿರಿ ಮೊನ್ನೆ ಒಬ್ಬ ಮೆಕ್ಯಾನಿಕ ಒಂದು ಮಳೆ ಬಿಡಬೇಕಾಗಿತ್ತು, ಅದಕ್ಕೆ ಗಿಡಕ್ಕೆ ಅಮರೇಗೌಡರ ನೆನಪಾದ್ರೆ ಮಳೆ ಬಿಡಿಲ್ರಿ ಅಂತಂದು ನಾವು ಬರೀ ಹಂಗೆ ಹಾಕಿ ಕಟ್ಟಿದ ಅಂತ ಗಿಡಕ್ಕೆ ಮಳೆ ಬಿಡಬೇಕಂದ್ರೆ ಕೂಡ ಅಮರೇಗೌಡ ನೆನಪಾತ ನಮ್ಗೆ ಅಂತ ಆ ನಮ್ಮನ್ನು ಸಿಸ್ಟಮ್ ಮಾಡಕ್ಕಿದ್ದಾನೆ. ಆ ಫಾರೆಸ್ಟ್ ಆಫೀಸರ್ಗಳು ಎಲ್ಲಿದ್ದಾರೆ ಅಲ್ಲಿ ಗೊತ್ತಿಲ್ಲ. ಮೊನ್ನೆ ನಮ್ಮರ ಒಬ್ಬ ಸಂಬಂಧಿಕರೇ ನನಗೆ ಅದು ಗಿಡ ಇದಾದಾಗ ಅಣ್ಣ ಇದ್ರ ಬೇಡ ಸುಮ್ಮನೆ ಅಣ್ಣ, ಅವ್ರಿಗೆ ದಂಡ ಹಾಕೋದು ಬೇಡ, ಒಂದು 5 ಗಿಡ ಹಚ್ಬಿಡ ಅಂದ. 5 ಗಿಡ ಹಚ್ಚಿದ್ರು ಅವರು, ಇದೇ ದಂಡ ಅವರಿಗೆ. ನಮ್ಮ ಗೊರಬಳಲ್ಲಿ ಕೂಡ ಇವತ್ತು ಅವತ್ತೊಂದು 25-30 ಗಿಡ ಹಚ್ಕೊಟ್ರು ಅವರು. ಒಂದು 2 ಗಿಡ ಕರೋದಕ್ಕೆ ಒಂದು 25 ಗಿಡ ಹಚ್ಕೊಟ್ರು. ಅದಕ್ಕೆ ಇಂಥ ತಾಲೂಕಿನಲ್ಲಿ ನಮ್ಮ ಕಲ್ಯಾಣ ಕರ್ನಾಟಕದ ನಮ್ಮ ಸಿಂಧನೂರು ಅಂದ್ರೆ ಸರ್ ಒಳ್ಳೆಯ ಬೇಸಿಗೆಯಲ್ಲಿ ಅರವಟ್ಟಿಗೆ ಇವತ್ತು ವೃದ್ಧಾಶ್ರಮಗಳು ಎಲ್ಲ ಹುಟ್ಟುಹಬ್ಬ ಮಾಡ್ಕೊಂಡು ಏನಾದರೂ ವಿಶೇಷವಾಗಿರುತ್ತೆ ನಮ್ಮ ತಾಲೂಕಿನಾಗ, ಬೇರೆ ತಾಲೂಕಿನಾಗ ಇದ್ದಂಗೆ ಅಲ್ಲ ಇದು. ಅದಕ್ಕೆ ತಾವೆಲ್ಲರೂ ನಾವು ನಿಮಗೆ ಸಹಕಾರ ಇರ್ತೀವಿ. ಹೆಲ್ಮೆಟ್ ಕಂಪಲ್ಸರಿ ಧರಿಸ್ಬೇಕು. ಉಳಿದ ವಿಚಾರ ಕೂಡ ಮೊಬೈಲ್ನಲ್ಲಿ ಮಾತಾಡತಕ್ಕಂಥದ್ದು ದೊಡ್ಡ ಸಮಸ್ಯೆ ಆಗೈತಿ ಇವತ್ತು. ಗಾಡಿ ನಿಂತು ಒಂದು 5 ನಿಮಿಷ ಮಾತಾಡಿದ್ರೆ ಆಯ್ತು. ಇವತ್ತು ಎಷ್ಟೋ ಮಂದಿ ಇವತ್ತು ತಂದೆ ತಾಯಿನ ಕಳ್ಕೊಂಡು ಐತಿ. ನಿಮ್ಮ ಮುಖಾಂತರ ಅಮರೇಗೌಡರು ಇವತ್ತೇನು ಹೆಲ್ಮೆಟ್ ಧರಿಸ್ತಾರಲ್ಲ, ನಿಮ್ಮ ಮುಖಾಂತರ ಎಲ್ಲರ ಕಡೆ ಪ್ರಚಾರ ಆಗಲಿ, ಎಲ್ಲರೂ ಹೆಲ್ಮೆಟ್ ಧರಿಸಂತ ಆಗಲಿ ಅಂತೇಳಿ ನನಗೆ ಕರೆಸಿ ನಾಲ್ಕು ಮಾತಾಡೋ ಅವಕಾಶ ಕೊಟ್ಟಿರ್ತಕ್ಕಂಥ ಈ ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಮತ್ತು ಪತ್ರಕರ್ತರು ಬಂದು ನಾನು ನಾಲ್ಕು ನಮಸ್ಕಾರ.